ಅನೂಚಾನವಾಗಿ ಬೆಳೆದು ಬಂದ ಕೊಡವರ ಆಚರಣೆಗಳ ವೈವಿಧ್ಯತೆ ಶುಕ್ರವಾರ ಮಡಿಕೇರಿಯ ಐತಿಹಾಸಿಕ ಕೋಟೆ ಆವರಣದಲ್ಲಿ ಅನಾವರಣಗೊಂಡಿತು. ಪುತ್ತರಿ ಹಬ್ಬಕ್ಕೆ ತಳಕು ಹಾಕಿಕೊಂಡಿರುವ ಕೋಲಾಟ್, ಉಮ್ಮತಾಟ್, ಬೊಳಕಾಟ್, ಪರೆಯಕಳಿ, ಚೌರಿಯಾಟ್ ಮತ್ತಿತರ ಸಾಂಸ್ಕೃತಿಕ ನೃತ್ಯಗಳು ಕೋಟೆ ಆವರಣದಲ್ಲಿ ಪ್ರದರ್ಶನಗೊಂಡವು. ರಾಜರ ಆಳ್ವಿಕೆಯಲ್ಲಿ ನಡೆಯುತ್ತಿದ್ದ ಈ ಆಚರಣೆ ಬ್ರಿಟಿಷರ ಅವಧಿಯ ಬಳಿಕ ಸ್ಥಗಿತವಾದರೂ ಕಳೆದ ಕೆಲವು ವರ್ಷಗಳಿಂದ ಈ ಸಂಪ್ರದಾಯವನ್ನು ಮುಂದುವರಿಸಲಾಗಿದೆ.
ತೇನ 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 ಕುಂದೆನ ತೇನ ತೇನರ ಚೋದನ ನೋಟೊಂಡು ನಿಂಗ ಕೋತೇನ ಕೊಂದೆನ ಕೊಟ್ಟಿತೇನುಂಡು ತೇನ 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 ತೇನುಂದ ತೇನ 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 ಕೊಂದೆನ ತೇನ ನೀನೆಲ್ಲಿಂದ ಬಂದೋರ ಮಾಯತ್ತ ದೇವಿ ಮಾಯತ್ತ ದೇವಿ ರಾಮಮ್ಮಯ ತಾಟ್ ಎಲ್ಲ ತಾರಾಟಮ್ಮ ಆಡಮ್ಮ ದೇವಿ ಒಳ್ಳಿ ತಾಳ ಕೊಟ್ಟಿ ತಾಡಮ್ಮ ತಾಯಿ ನೀನೆಲ್ಲಿಂದ ಬಂದೋರ ಮಾಯತ್ತ ದೇವಿ ಮಾಯತ್ತ ದೇವಿ ರಾಮಮ್ಮಯ ತಾಟ್.
ಮಡಿಕೇರಿ ನಾಡ್ಗೆ ಊರು ತಕ್ಕರು ಎಂದೇ ಪರಿಣಿತರಾಗಿದ್ದ ಪಾಂಡೀರ ಕುಟುಂಬಸ್ಥರು ಹುತ್ತರಿ ಕೋಲಾಟ್ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಕೋಲಾಟದ ಜೊತೆಗೆ ಕೊಡವರ ಜನಪದ ಕಲೆಯಾದ ಬೊಳ್ಕಾಟ್, ಪರೆಯಕಳಿ ಹಾಗೂ ಮಹಿಳೆಯರ ಉಮ್ಮತ್ತಾಟ್ ನೃತ್ಯ ಮನಮೋಹಕವಾಗಿತ್ತು. ಹಿರಿಯರೊಂದಿಗೆ ಪುಟಾಣಿ ಮಕ್ಕಳು ಕೂಡ ಕೋಲಾಟದಲ್ಲಿ ಪಾಲ್ಗೊಂಡು ಗಮನ ಸೆಳೆದರು. ವಿಶೇಷವೆಂದರೆ ಸಾಂಸ್ಕೃತಿಕ ನೃತ್ಯಗಳನ್ನು ನೋಡಲು ನೆರೆದಿದ್ದ ನಾಗರಿಕರು ಮತ್ತು ತಂಡಗಳು ಒಟ್ಟಾಗಿ ಕೊಡವ ವಾಲಗಕ್ಕೆ ಕುಣಿದು ಕುಪ್ಪಳಿಸಿದರು.
ಪ್ರಮುಖ ಹಬ್ಬಗಳು ಒಂದು ಹುತ್ರಿ ಹಬ್ಬ, ಕೈಲ್ ಮುಹೂರ್ತ, ತುಲಾ ಸಂಕ್ರಮಣ. ಇದು ಮೂರು ಪ್ರಮುಖ ಹಬ್ಬಗಳಲ್ಲಿ ಹುತ್ರಿ ಹಬ್ಬ ಅತ್ಯಂತ ಪ್ರಾಮುಖ್ಯತೆಯನ್ನು ಪಡೆದಿದೆ. ಸುಗ್ಗಿ ಹಬ್ಬ ಅಂತ ಬೇರೆ ಕಡೆ ಇರುವಂಥದ್ದು. ಹೊಸ ಲಕ್ಷ್ಮಿಯನ್ನು ಮನೆಗೆ ತರುವಂಥ ಕಾರ್ಯಕ್ರಮ, ಕದುರು ಕೊಯ್ದು ಮನೆಗೆ ತಂದು ಅದಾದ ನಂತರ ಮಾರನೇ ದಿವಸ ಎಲ್ಲ ಗ್ರಾಮಗಳಲ್ಲಿ ಕೋಲಾಟ, ಕೊಡಗಿನ ಪರಂಪರೆ ಇದನ್ನು ಮಾಡುವಂಥದ್ದು. ಹಾಗೆಯೇ ಮಡಿಕೇರಿ ನಗರದ ಕೋಟೆ ಆವರಣದಲ್ಲಿ ಅನಾದಿ ಕಾಲದಿಂದಲೂ ಈ ಇಲ್ಲಿ ಎಲ್ಲ ಗ್ರಾಮ ನಾಡುಗಳಲ್ಲಿ ದೇವ ದೇಶ ತಕ್ಕರು ಅಂತ ಇದ್ದಾರೆ. ಹಾಗೆ ಮಡಿಕೇರಿ ನಾಡಿಗೆ ದೇವ ದೇಶ ತಕ್ಕರು ಅಂಥೇಳಿ ಪಾಂಡೀರ ಕುಟುಂಬಸ್ಥರು ಇದ್ದಾರೆ. ಅವರ ಒಂದು ಮುಂದಾಳತ್ವದಲ್ಲಿ ಆ ಗ್ರಾಮದ ಎಲ್ಲರೂ ಸೇರಿ ಇತ್ತೀಚೆಗೆ ಮಡಿಕೇರಿ ಕೊಡವ ಸಮಾಜ ಹಾಗೆ ಓಂಕಾರೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಎಲ್ಲರ ಸಹಕಾರದೊಂದಿಗೆ ಇಲ್ಲಿ ಕೋಲಾಟ ನಡೀತದೆ. ಏನು ಕೊಡಗಿನ ಆಚಾರ ವಿಚಾರ ಪದ್ಧತಿಗಳು ಏನಿದೆ ಅದು ಇಲ್ಲಿ ವಿಸ್ತೃತಗೊಳ್ಳುತ್ತದೆ. ಅಂದರೆ ಏನು ಬೇರೆ ಬೇರೆ ಭಾಗದಲ್ಲಿ ಬಹುಶಃ ನಡೀತಾ ಇದೆ. ಹಾಗೆಯೇ ಕೊಡಗಿನ ಸಂಸ್ಕೃತಿ ವಿಶೇಷವಾಗಿ ಕೊಡವರ ಪದ್ಧತಿಯಂತೆ ಇದು ಕೋಲಾಟ ಆಗ್ತಾ ಇದೆ, ವಿಜೃಂಭಣೆಯಿಂದ ನಡ್ತಾ ಇದೆ. ದಿನದಿಂದ ದಿನಕ್ಕೆ ಅತ್ಯಂತ ವ್ಯವಸ್ಥಿತವಾಗಿ ಹೆಚ್ಚು ಜನ ಭಾಗವಹಿಸೋದು ಸಂತೋಷ ತಂದಿದೆ. ಇದು ಮುಂದೆಯೂ ಚೆನ್ನಾಗಿ ನಡೀಲಿ ಅಂತ ನಮ್ಮೆಲ್ಲರ ಆಶಯ.
ಆ, ನಾನು ಪಾಂಡಿರ ಹೇಮಾ ಶರಣು ಅಂತ. ನಾವು ಪಾಂಡಿರ ಕುಟುಂಬಸ್ಥರು ಈ ಹೆಬ್ಬೆಟ್ಟಗಿರಿ ಗ್ರಾಮ ಮಡಿಕೇರಿಲಿ ವಾಸವಿದ್ದೇವೆ. ನಾವು ವರ್ಷಂಪ್ರತಿ ಹುತ್ತರಿ ಹಬ್ಬದ ನಂತರ ಮಾರನೇ ಮಾರನೇ ದಿನ ಈ ಒಂದು ಹುತ್ತರಿ ಕೋಲಾಟವನ್ನ ಅರಮನೆ ಅಂದ್ರೆ ಈ ಕೋಟೆ ಆವರಣದಲ್ಲಿ ಮಾಡ್ತಾ ಬಂದಿದ್ದೇವೆ. ಆ, ಸುಮಾರು ರಾಜರ ಕಾಲದಿಂದಲೇ, ಬ್ರಿಟಿಷರ ಕಾಲದಿಂದಲೇ ಈ ಒಂದು ಕೋಲಾಟ ಇಲ್ಲಿ ನಡೀತಾ ಇತ್ತು. ಹಾಗೆ ಅದನ್ನೇ ನಾವೆಲ್ಲರೂ ಮುಂದುವರ್ಸ್ಕೊಂಡು ಬಂದಿದ್ದೀವಿ. ಆ, ನಾವೆಲ್ಲರೂ ಕುಟುಂಬ ಸಮೇತ ಪಾಂಡ್ಯರ ಕುಟುಂಬಸ್ಥರು ಹಾಗೆ ಕೊಡವ ಸಮಾಜದವರು ನಮ್ಗೆ ಇವಾಗ ಇದಕ್ಕೊಂದು ಆ, ಜೊತೆಯಲ್ಲಿ ಬಂದು ಸೇರಿ ಈ ಒಂದು ಸಂಭ್ರಮದ ಹುತ್ತರಿ ಕೋಲಾಟವನ್ನ ಆಚರಿಸ್ತಾ ಇದ್ದೇವೆ. ಇಲ್ಲಿ ಕೊಡವ ಸಂಪ್ರದಾಯ ನೃತ್ಯಗಳಾದಂತಹ ಉಮ್ಮತಾಟ, ಬೊಳಕಾಟ, ಆ, ಪರೆಯೋಕಳಿ ಅಂತ ಇಂಥ ಆಟಗಳನ್ನೆಲ್ಲ ನೃತ್ಯವನ್ನ ಮಾಡ್ತಾರೆ.
ಪುತ್ತರಿ ಸಾಂಸ್ಕೃತಿಕ ಸಮಾವೇಶದ ವೇಳೆ ಶ್ರೀ ಓಂಕಾರೇಶ್ವರ ದೇವಸ್ಥಾನ ಸಮಿತಿ ಅಧ್ಯಕ್ಷ ಎಸಿ ದೇವಯ್ಯ, ಕಾರ್ಯನಿರ್ವಾಹಕ ಅಧಿಕಾರಿ ದೇವರಾಜ್, ಸದಸ್ಯರಾದ ರಮೇಶ್ ಹೊಳ್ಳ, ಪಾಂಡೀರ ಕುಟುಂಬದ ಪಟ್ಟೆದಾರರಾದ ಮೇದಪ್ಪ, ಪ್ರಮುಖರಾದ ರವಿ ಕರುಂಬಯ್ಯ, ಮಣಿಕಾಳಪ್ಪ, ಪಿಟಿ ಅಯ್ಯಣ್ಣ, ಕಾಫಿ ಬೆಳೆಗಾರರ ಸಹಕಾರ ಸಂಘದ ಅಧ್ಯಕ್ಷ ನಾಪಂಡ ರವಿಕಾಳಪ್ಪ ಮತ್ತಿತರರು ಪಾಲ್ಗೊಂಡಿದ್ದರು.